ಮಾಲಿನಿಗೆ ಹೊರಗಿ ಎರಗಿ ಅಮ್ಮ.
ಎರಗಿ ಓ
ಓ ಹೇಮ ಮಾಲಿನಿ,
ಯಾರು?
ಹೇಮ ಮಾಲಿನಿ,
ಏ ಏ ಅಮ್ಮ ಮಾಲಿನಿ ತೆಗೆದುಕೋ.
ಓ ಅಮ್ಮ,
ಓ ಅಮ್ಮ,
ಓ ಅಮ್ಮ ಮಾಲಿನಿ.
ಏ ಹೆದರುತ್ತ ನಡುಗುತ್ತ ಓಡಾಡಿ ಬಂದೇ ಇಲ್ಲ.
ಆ ಆ ಆ
ಯಾರ ನೀನು?
ಗಂಡ
ಕಪಾಲಕ್ಕಿಂತ ಕೆಟ್ಟವರೇ.
ನೀವು ಕಪಾಲಿಗೆ ಮತ್ತೆ ಬಾರಿಸಿ ನಿಮ್ಮ ಒಳ್ಳ ಒಳ್ಳ ಬಾಯ್ ಮಳ್ಳ ಬಾಯ್
ಯಾರು? ಏ ವಲ್ಲಭ.
ಪಾಂಡೇಶ್ವರ.
ಹಾ, ಅವರಿಲ್ಲಿಲ್ಲ ಈಗ, ಹೋಗಿದ್ದಾರೆ ಮೇಲೆ.
ಆ ಅದಕ್ಕೆಲ್ಲ ಬಂದದ್ದು.
ಯಾರು?
ಆ ದಿವಸ ನಿಮ್ಮ ಗಂಡ ಕುಳಿತಿರುವಾಗ ಹೇಳಿದ್ದು, ನಾವು ಹೀಗೆ ಕುಳಿತುಕೊಳ್ಳುವುದಲ್ಲ, ಹೋಗುವ ನೇರ ಹೋಗಿ ಗುರುಪುರಕ್ಕೆ ದಿಗ್ವಿಜಯ ಮಾರುವ.
ಆ ಮತ್ತೆ ಎಲ್ಲಿಗೆ? ಹೇ, ಹಾಗಲ್ವ, ಸುರಪುರಕ್ಕೆ ಹೋಗಿ ದಿಗ್ವಿಜಯವನ್ನ ಮಾಡುವ.
ಸುರ್ಪುರಕ್ಕೆ ಹೋಗಿ ದಿಗ್ವಿಜಯ.
ಓಹೋ, ನನ್ನವರ ಜೊತೆಯಲ್ಲಿ ಹೋದವ ನೀನು. ಏನಂತ ಹೇಳ ಹೇಳಂತೆ.
ಅಲ್ಲಿಯ ವರ್ತಮಾನ.
ನಿಮ್ಮ ಗಂಡ ಐದು ತಂದದ್ದು ನಿನ್ನ ಕಾಂತ
ಜೀವ ಹೋಯ್ತಾ?
ಹೋಗಲಿಲ್ಲ.
ಹೋಗ್ಲಿಲ್ವಾ?
ಜೋ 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 ಉಂಟು, ಜೋ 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 ಉಂಟು, ಜೀವ ಉಂಟು.
ಎಂತದು? ಜೀವ ಇದೆಯಾ ನೀನು? ಏನಾಯ್ತು ನಿನ್ಗೆ?
ಮುನ್ನೂರ ಅರವತ್ತಾರು.
ದೂತ.
ಅಮ್ಮ, ನಾವಿಬ್ಬರು ಒಟ್ಟಿಗೆ ಹೋದದ್ದೇ ತಡ.
ಓ ಆ
ಅಲ್ಲಿರುವಂತಹ ದೇವರ ಕಳ್ಳರು
ದೇವತೆಗಳು ಅನಿಮಿಷರು.
ಎಣಿಮೇಶರು ಅಣಿಮೇಶರು ಒಬ್ಬೊಬ್ಬರಾಗಿ ಬಂದದ್ದು.
ಹಾ, ಮೊದಲಾಗಿ
ಮೊದಲು ಬಂದವನೇ ಅಬ್ಬ, ತಗ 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 ಉರಿಯುತ್ತ ಅಗ್ನಿ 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 ಬಂದ ನಿಮ್ಮ ಗಂಡನ ಮುಂದೆ ನಿಂತ.
ಯಾರು? ಆ ನೀ. ಹಾ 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 ಹಾ
ಏಯ್, ನಾನು ಅಗ್ನಿ, ಮುಟ್ಟಿದ್ರೆ ಸುಟ್ಟೋಗ್ತೀಯ.
ಅವ ಹೇಳುವುದು ನನ್ನವರು.
ಅವ ಹೇಳುದು, ನೀನು ಅಗ್ನಿಯಾದ್ರೆ ನಾನು ವಿದ್ಯುನ್ಮಾಲಿ, ಕೊಟ್ಟರೆ ವರ, ಇಟ್ಟರೆ ಶಾಪ.
ಹಾ, ಶಾಪ.
ಹ, ಇಬ್ಬರು ಮುಖಾಮುಖಿಯಾದ್ರೂ ಯುದ್ಧ ನಡೆಯಿತು.
ಮತ್ತೆ ಹೋದನವ. ಹಾ,
ನಿಮ್ಮ ಗಂಡ ತಿರುಗಿದು ಜುಲ್ಲ ಅಂತ ಬಿಟ್ಟದ್ದು, ಜಲಾಸ್ತ್ರ ಬಿಟ್ಟದ್ದು.
ಜಲಾಸ್ತ್ರ. ಹ್ಮ್, ನಂದಿ ಹೋದ.
ಅಗ್ನಿ ಚುಂಚ ನಂದಿ ಬಿಟ್ಟೆ ಬಂದದ್ದು.
ಆಮೇಲೆ ಯಾರು?
ಆಮೇಲೆ ಅವ ಬಂದ ಕುಮ್ರ ಕುಂಬ್ರ.
ಆ? ಸುಳ್ಳು ಹೇಳಬೇಡ.
ಸುಳ್ಳಿ ಅಲ್ಲ ಕುಂಬ್ರ.
ಯಾರ?
ಧನಪತಿ.
ಧನಾದೀಪ ಅವನಿದ್ದಾನಂತೆ ಕುಬೇರ.
ಆ ಕುಬೇರ.
ಹಾ
ಕುಬೇರ ಬಂದು ನಿಮ್ಮ ಗಂಡನ ಮುಂದೆ ನಿಂತ, ಕೈ ಸಾಲದೆ ಓಡಿ ಹೋದ.
ಹಾ ಅವನು ಹೋದ.
ಅವನು ಹೋದ.
ಆಮೇಲೆ ಹಾ
ಅಷ್ಟೊತ್ತಾಗುವಾಗ ಹೀಗೆ ನಿಮ್ಮ ಗಂಡನ ಮುಂದಿನಿಂದ ಬಂದ್ರೆ ಯುದ್ಧವನ್ನು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಗಂಡನ ಹಿಂದಿನಿಂದ ಶಬ್ದ ಮಾಡಿಕೊಂಡು ಬಂದದ್ದು.
ಎಂತದ್ದು?
ನಿಮ್ಮ ಗಂಡ ಮುಂದೆ, ಗಂಡನ ಹಿಂದಿನಿಂದ ನೇರ ದಿಟ್ಟ ನಿರಂತರ ಬರ್ರಂತ ವಾಯು.
ಹಾ ಶಬ್ದ.
ಅವರ ಹಿಂದೆ ನಾನಿದ್ದೆ.
ಹಾ
ಹ್ಮ್ ವಾಯು ಬಂದದ್ದು ಗೊತ್ತಾಯ್ತು.
ನಿನಗೆ ಗೊತ್ತಾಗದುಂಟೆ?
ನಿಮ್ಮ ಗಂಡನಿಗೊಂದು ಸೂಚನೆಯನ್ನು ಕೊಟ್ಟೆ, ಎತ್ತಿದ ಕೈಯಲ್ಲಿ ಇಪ್ಪತ್ನಾಲ್ಕು ಬಾರಿಸಬೇಕಂತ ಕೈ ಎತ್ತಿದ್ದೆ ತಡ ಹೋಗ್ಲಿಲ್ಲ.
ಹಾ ವಾಯು ಹೋದ. ಹೋಗ್ಲಿಲ್ವಾ?
ಓ, ಅವ ಅಲ್ಲಿ ತನಕ ಹೋದದ್ದು.
ಹಾ
ಮತ್ತೆ ಹೀಗೆ ಶಬ್ದ ಮಾಡಿಕೊಂಡು ಬಂದ್ರೆ ಗೊತ್ತಾಗ್ತದಂತೇಳಿ ಮತ್ತೆ ನಿಶಬ್ದವಾಗಿ ಪುಸ್ಕ ಅಂತ ಬಂದ.
ಹಾ ನಿಶಬ್ದ. ನಿನಗೆ ಗೊತ್ತಾದದ್ದು ಬಂದದ್ದು?
ಯಾವುದಾದ್ರೂ ಆದಿತಮ್ಮ, ಈ ಶಬ್ದ ಇಲ್ಲದೆಲ್ಲ ಬರ್ತದಲ್ಲ, ಒಮ್ಮೆಮ್ಮೆ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ಪರಿಣಾಮ ಹಾಗಿರ್ತದೆ.
ಹಾ ಪರಿಣಾಮ ಆಗಿರುತ್ತದೆ. ಹಾ
ಆದ್ರೆ ನಾನು ಅವರ ಹಿಂದೆ ಇದ್ದ ಕಾರಣ ನನಗೊತ್ತಾಯ್ತು, ಒಮ್ಮೆ ಸೂಚನೆಯನ್ನು ಕೊಟ್ಟೆ.
ಹ್ಮ್
ಈಗ ವಾಯುವನ್ನು ಓಡಿಸಿದ್ರು.
ಹಾ ಯಾರು?
ಆಮೇಲೆ ಅವ ಬಂದಮ್ಮ, ಕೋಣನ ಮೇಲೆ ಏರಿಕೊಂಡು ಪಾಯಸ ಕೈಯಲ್ಲಿ ಹಿಡಿದುಕೊಂಡು ಏರಿಕೊಂಡು ಬಂದವನೇ ಯಮ ಧರ್ಮ.
ಸರಿಯಲ್ಲ.
ಆ ಉಂಟಲ್ಲ
ಏ ಕೈಯಲ್ಲಿ ಪಾಶ ಎಂತದ್ದು?
ವಿಭಾಷ ಈ ಪಾಶ ಯಾ ಯಾ ಯಮ ಬಂದದ್ದು.
ಕೋಣದ ಬೆನ್ನೇರಿ ಬರುವ ಯಮ. ಹ ಹ್ಮ್ ಹ್ಮ್ ಎಂತದ್ದು?
ಬಂದದ್ದೇ ತಡ, ನನಗೊಂದು ಸ್ವೀಟು ಬಂತು, ಕೋಪ ಸಿಟ್ಟು.
ಸಿಟ್ಟು. ಹಾ ಹಾ
ಪಾಪಿ ಮಗನೇ, ನನ್ನ ತೊಂಬತ್ತೊಂಬತ್ತು ತೊಂಬತ್ತೊಂಬತ್ತು ವರ್ಷ ವರ್ಷದ ಅಜ್ಜಿಯನ್ನು ಕೊಂಡೋಗ್ತೀಯ, ನಿನ್ನ ಸೊಂಟಕ್ಕೆ ನೆಕ್ಕ ತುಳಿತೇನೆ.
ಹಾ ಏ ತೊಂಬತ್ತೊಂಬತ್ತು ಅಷ್ಟಾದ್ರೂ ಬದುಕಿದಾರಲ್ಲ ಸಾಕ.
ಏ ಕೊಂಡೋಗುದು ಕೊಂಡೋಗ್ಲಿ ಅಮ್ಮ, ಒಂದು ವರ್ಷ ಬಿಟ್ಟಿದ್ರೆ ನನ್ನ ಅಜ್ಜಿದು ಶತಕ ಆಗ್ತಿತ್ತು.
ಹ ಹ್ಮ್ ಆಸೆ ಇತ್ತೆ ಹೇಗೆ?
ಪಾಪ ನನ್ನ ಅಜ್ಜಿಗೆ ಎಷ್ಟು ಆಸೆ ಇತ್ತು, ಸಾಯೋಕ್ಕಿಂತ ಮೊದಲೊಂದು ಪುಟ್ಟಗೌರಿ ಮದುವೆ ನೋಡ್ಬೇಕು ಅಂತ.
ಹ
ಪಾಪ
ಅದ್ಯಾರ?
ಅಜ್ಜಿಯ ಮೊಮ್ಮಗಳು ಸಾಯೋಕ್ಕಿಂತ ಮೊದಲು ಆ ಮೊಮ್ಮಗಳಿಗೆ ಮದುವೆ ಮಾಡಿಸಿ ಸಾಯ್ಬೇಕು ಅಂತ ಇತ್ತು.
ಹ ಮದುವೆ. ಹ ಹ
ಪಾಪಿ ಮಗ ಬಿಡ್ಲಿಲ್ಲ, ನನಗೂ ಸಿಟ್ಟು ಬಂತು, ಅವನನ್ನು ಓಡಿಸಿದೆ.
ಪಾಪ ಅಜ್ಜಿ ಹೋದ್ರು.
ಅಜ್ಜಿ ಹೋದ್ರು.
ಹ ಓ ಯಾರು?
ಅಮ್ಮ ಅಷ್ಟೊತ್ತಾಗುವಾಗಮ್ಮ ನಮ್ಮ ಸುರತ್ಕಲ್ನ ಕಡೆಯಿಂದ ಐವತ್ತಾರಲ್ಲಿ ನೇತಾಡಿಕೊಂಡು ಗುಜಿರಿಟ್ಕೊಂಡು ಬಂದ.
ಯಾರ?
ಸುರತ್ಕಲ್ಲಿಂದ ಐವತ್ತಾರು ಬರ್ತದ.
ಸರಿ ನೋಡಿದೀಯಾ ಹೇಗಿತ್ತು?
ಹಾ, ಬಿಳಿದ್ದು ದೊಡ್ಡದು.
ಏ ಐರಾವತ ಸುರಪ ವಾತ ನಿನಗೆ ಬಂದದ್ಯಾರು?
ಅವ ಯಾರು?
ಅವನಿರಬಹುದು, ಪ್ರಚಾರ ಉಂಟು. ಸುರಪ ಐರಾವತದಲ್ಲಿ ಬರುವುದು ಅಂತ.
ರಪ್ಪ ಬಂದದ್ದು, ಸುರಪ್ಪ ಬಂದದ್ದು.
ಸುರಪ ಬಂದ. ಹಾ
ಬಂದದ್ದು ನಿಮ್ಮ ಗಂಡನ ಮುಂದೆ ನಿಂತ.
ಅಷ್ಟು ಧೈರ್ಯದಿಂದ.
ಹಾ, ನಿಮ್ಮ ಗಂಡ ಹೀಗೆ ನೋಡಿ, ಓ ಕುರಪ್ಪ
ಹಾ ಹಾ ಸುರಪ್ಪ ನಿನ್ನ ಮಾವ. ಓ ಸುರಪ್ಪ.
ಸುರಪ್ಪ ಬಾ ಕಾಪಿ ಟೀ ಮಗ, ಕುರಪ್ಪ ಬಾ ಕಾಪಿ, ಕುರಪ್ಪ ಬಾ ಬಾ ಕಾಪಿ ಟೀ.
ಹಾ ಹಾ ಏ ಹಾಗಲ್ವಾ? ಬಂದೆಯ ಸುರಪ್ಪ, ಕಾಪಾಟಿ ಮಗನೇ.
ಹಾ ಕಪಟಿ ಮಗನೇ, ಕಪಟಿ ಕಪಟಿ ಮಗನೇ, ನನಗೊತ್ತುಂಟು ನನಗೊತ್ತುಂಟು, ನೀನು ಒಂದಕ್ಕೆ ಎರಡಕ್ಕೆಲ್ಲ ಓಡ್ತೀಯ.
ಕಪಟಿಯ ಎಂತದ ಬಿಟ್ಟಾದ ಮದ್ದಿಲ್ಲ ಕೆಟ್ಟವನೇ.
ಒಂದು ಎರಡು ವಿಷಯ ಇಟ್ಕೊಂಡು ನಿನ್ನ ಅಪ್ಪ ಚೀಮೆಂದೆ ನಾರಾಯಣನ ಬಳಿ ಹೋಗಿ
ನನ್ನವರೇ ಹೇಳುವುದು ಸಿಗಬೇಕವ ನಾರಾಯಣ.
ಸಿಗಬೇಕು. ನಾರಾಯಣ ಎಲ್ಲಿ ವೇಷ ತೆಗೆದು ಕುಳಿತಿದ್ದಾನೆ ನೋಡ್ತೇನೆ.
ಏ ವೇಷ ಮರೆಸಿಕೊಂಡು ಎಷ್ಟು ಬತ್ತಿನಲ್ಲಿ ಬರೋದಕ್ಕೆ ಹೇಳಲಾಗುವುದಿಲ್ಲ.
ಹ, ಬಂದಿಯಲ್ಲ, ಒಳ್ಳೆಯದಾಗಿ. ನಿನ್ನಲ್ಲಿ ಬೊಲ್ಬು ಉಂಟ? ಬೊಲ್ಬು ಬುಲ್ಬ ಬಳುಹು ಸಾಮರ್ಥ್ಯ ಶಕ್ತಿ ಇದ್ದರೆ ಅಲ್ಲಿ ಯಾಕೆ ನಿಂತಿದ್ಯೋ?
ಅದ್ಯಾಕ ಬಲುಹು ಸಾಮರ್ಥ್ಯ ಶಕ್ತಿ ಹಾ ಹಾ
ಬಾ ಬಾ, ಉದ್ದರಂಗದೊಳಗೆ ಈಗ ಬಾ.
ಬಿಟ್ರೆ ಹಲ್ಲು ಬಿರಿಸಿ ಏನು ನಿನ್ನ ಏನು
ನಾನಲ್ಲ ನಿಮ್ಮನ್ನೆಲ್ಲ ಹೇಳಿದ್ದು, ಒಮ್ಮೆ ಉದ್ದರಂಗದೊಳಗೆ ಬಂದು ನಿಂತುಕೋ.
ಏನು ಅಂತ? ಓ ಪುಣ್ಯಾತ್ಮ, ನೀನು ಹೀಗೆ ಕೇಳಿಸಿಕೊಳ್ಳುವುದೇನ? ಸರಿ, ಕೇಳಿಸಿಕೊಳ್ಳಿಲ್ಲ. ನನ್ನವರು ಹೇಳುವುದು, ಸುರಪ್ಪ ನಿನ್ನಲ್ಲಿ ಸಾಮರ್ಥ್ಯ ಇದ್ರೆ ಯುದ್ಧರಂಗದ ಒಳಗೆ ಬಾ.
ಯುದ್ಧರಂಗವ?
ಹಾ,
ನಾನು ನಿಮ್ಮ ಗಂಡ ಅಲ್ಲಿ ಉದ್ದರಂಗ
ಮತ್ತೆ ಹೇಳಿದ್ರು ನೋಡಿದ್ದೆ ಈಗ.
ಹೇಳಿದ್ದೆ ತಡ.
ಹಾ,
ಅವ ಆಚೆ ಈಚೆ ನೋಡ್ಲಿಲ್ಲ, ಬದುಕಂತ ಯುದ್ಧರಂಗಕ್ಕೆ.
ನನ್ನವರು ಹಾ.
ನಿಮ್ಮ ಗಂಡ ಕೂಡ ಯುದ್ಧರಂಗಕ್ಕೆ ನಡೆದಂತ ಭೀಕರ ಭಯಂಕರ ಭಯಾನಕ ಅದ್ಭುತ ಬೀಭತ್ಸ ರಮ್ಯ ಮನೋಹರ
ಏ ಅದೆಂತದ್ದ ದೃಶ್ಯ ಹಾ ಹಾ
ರಮ್ಯ ಮನೋಹರವಾದಂತ ದೃಶ್ಯದಲ್ಲಿ ಅಮ್ಮ ನಿಮ್ಮ ಗಂಡ ದೇವೇಂದ್ರನನ್ನು ಒಡೆದು ಓಡಿಸಿದ್ರಮ್ಮ.
ಒಳ್ಳೇದಾಯ್ತು. ದೇವೇಂದ್ರ ಓಡ್ತಾನಲ್ಲ, ಗೊತ್ತಿತ್ತು ನನಗೆ.
ಗೊತ್ತಿತ್ತ ಯುದ್ಧದ ನೇರ ಪ್ರಸಾರ ಇತ್ತ?
ಹಾ, ಏ ನನ್ನವರ ಟಿವಿ ಅಂತದ್ದ ಪರಾಕ್ರಮ.
ನೀವೇ ಗೊತ್ತ? ಆದ್ರೂ ಕೂಡ ದೇವೇಂದ್ರ ದೇವಲೋಕವನ್ನು ಬಿಟ್ಟು ಓಡಿದಾನಲ್ಲಮ್ಮ, ದೇವಲೋಕವನ್ನು ಬಿಟ್ಟು ಓಡಿದ.
ಅದು ಯಾಕ ಯಾಕ ಅಳುವುದು ಯಾಕ?
ಏ ಕಲ್ವೆ, ಏ ಕಲ್ವೆ,
ನೀನ್ ಯಾಕೆ ಅಳುವೆ?
ಯಾ ಕಲ್ವೆ,
ಏ ನಿನ್ನಲ್ಲಿ ಕೇಳಿದ್ದು, ನೀನ್ ಯಾಕೆ ಅಳುವುದು?
ಅಳಬಾರ್ದು ಅಳಬಾರ್ದು.
ಭರತಸಿದ ವಿಚಾರ ನನ್ನವರೀಗ ನಾಟಕದ ಕಾರ್ಯ ಕುಣಿಯುತ್ತ ಹೇಳು.
ಸಂತೋಷಕ್ಕೆ
ಏ ಎಲ್ಲಿಗ ಬರುವುದೆಲ್ಲಿಗ?
ಸಂತೋಷ ಮುಖ್ಯವಾದದ್ದು.
ಮುಖ್ಯಮಂತ್ರಿ ಓಡಲಿ.
ಆಮೇಲಿನ ವಿಷಯ ಕೇಳಿ ನಿಮ್ಮ ಗಂಡ ಆಚೆಗೆ ನೋಡಿದ್ರೆ ಇನ್ನು ಮಸನೆಯಲ್ಲಿ ಉಂಟು ತಪ್ಪುಳ್ಕ ಕೂತ್ರು.
ಹಾ, ಸಿಂಹಾಸನ ಏರಿ ಕುಳಿತು.
ಸಿಂಹಾಸನ ಏರಿ ಕುಳಿತರು.
ಹಾ, ಹೇಗೆ?
ಇಂದಿನಿಂದ ಜಯಘೋಷ. ಬಲಿರ ಪರಾಕ್ರಮ ಕಂಠೀರವ
ಏ ಹಾಗಲ್ವ, ಬಳಿರೇ ಪರಾಕ್ರಮ ಕಂಠೀರವ.
ಕಂಠೀರವ ಇದು ಬಲಿಯಾರಿಗೆ ಏನಯ್ಯ ಬಲಿರ
ಹಾ, ಬಳ್ಳಿರೇ ನಾಟಕದ ಪಟ್ಟಕ್ಕೆ ಯಾರು ಅಂತ ಕೇಳಿದ್ದೀರಿ?
ನಾಲ್ಕಕ್ಕೆ ಪಟ್ಟ ಒಂದಕ್ಕೆ ಪಟ್ಟ ಒಂದಕ್ಕೆ ಯಾರೆಂದುಕೊಂಡಿ ಯಾರೆಂದುಕೊಂಡಿದ್ದೀರಿ?
ನಾಟಕದ ಒಂದೇ ಒಂದು ಪಟ್ಟಕ್ಕೆ ಯಾರು ಅಂತ ಕೇಳಿದ್ದೀರಿ? ಹಾ, ಎಂತದ್ದು
ಇಸ್ಮಾಲಿ ಮಹಾಪ್ರಭು ನಿಮ್ಮ ಗಂಡ
ಹಾಗೆ ಹೇಳಬೇಡುವ ವಿದ್ಯುನ್ಮಾರಿ ಮಹಾಪ್ರಭು.
ಮಹಾಪ್ರಭುಗಳು ಎನ್ನುವ ಹಾಗೆ ಜಯಘೋಷ ಮಾಡ್ತಾ ಇರ್ಬೇಕಾದ್ರೆ ಆ ಚಿನ್ನ ನಾಲ್ಕು ಮಂದಿ, ಈ ಚಿನ್ನ ನಾಲ್ಕು ಮಂದಿ.
ಹಾ, ಏ ನೀನು ಅಭ್ಯಾಸ ಮಾಡಿದ್ದಾಗಬಹುದು.
ಇಲ್ಲ.
ಅದ್ಯಾರ? ಯಾರು?
ಆಪಸಾರಿ.
ಎಲ್ಲಿ? ಏ ಕುಡಿಯುವರು ಅಪ್ಸರೆಯರು,
ಅಪಚಾರ ಸ್ತ್ರೀಯರು, ಅಪಚಾರ ಸ್ತ್ರೀಯರು ಬಂದದ್ದು ನಿಂತದ್ದು.
ಅಪ್ಸರಾ ಸ್ತ್ರೀಯರು. ಹಾ ಹ್ಮ್ ಆ ಅದೆಂತದ?
ಅಲ್ಲ, ಅವರಲ್ಲಿ ಕೇಳುದು ಏನು ಬಂದದ್ದು ಕೇಳಿದೆ.
ಹಾ ಹಾ ಹಾ
ಅದಕ್ಕೆ ಅವರು ಹೇಳಿದ್ದು ನಮ್ಮದು ಸಾಂಕ್ರಾಮಿಕ ಕಾರ್ಯಕ್ರಮ ಉಂಟು, ಸಾಂಸ್ಕೃತಿಕ ಕಾರ್ಯಕ್ರಮ ಉಂಟು, ಸಂತೋಷಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮ ಇದ್ರೆ ಒಬ್ಬೊಬ್ಬರಾಗಿ ಪ್ರದರ್ಶನ ಮಾಡಿ ನಾಲ್ಕು ನಾಲ್ಕು ಮಂದಿ ಯಾವ ಕರ್ಮಕ್ಕೆ ನಿಂತದ್ದು ಕೇಳಿದೆ.
ಏ ಸಾಂಸ್ಕೃತಿಕ ಕಾರ್ಯ ಸಂತೋಷಕ್ಕೆ. ಹಾ
ಸಮಯ ಅವಕಾಶ ಸಮಯ ಅವಕಾಶ ಇಲ್ಲ, ನಾವು ಎಲ್ಲರೂ ಒಟ್ಟಿಗೆ ಸಮೂಹ ನೃತ್ಯ ಮಾಡ್ತೇವೆ, ಒಟ್ಟಿಗೆ ಕುಣಿಯುವುದು, ಸಮೂಹ ನೃತ್ಯ ಮಾಡ್ತೇವೆ ಎನ್ನುವ ಹಾಗೆ ನೃತ್ಯವನ್ನು ಮಾಡ್ತಾ ಇರ್ಬೇಕಾದ್ರೆ ಎಲ್ಲಿಂದಲೋ ಒಂದು ಸ್ವರ
ಏ ಅವಕಾಶವ ಯಾವುದದು? ಸಮೂಹ ಶಬ್ದ ಎಂತದ್ದ?
ರಿಕ್ಷಾ ಇಲ್ಲಿಂದಲೇ ಹೋದದ್ದು,
ಎಲ್ಲಿ? ಅದೆಂತದ್ದು?
ಆಳಾಡಿಯಿಂದ ಬಂದದ್ದು, ಆರಿಕೊಂಡು
ಏ ಹಾರಾಡಿಕೊಂಡು ಬಂದದ್ದ?
ಅವ ಪಿಂಗಾಣಿ
ಪಿಂಗಳಾಕ್ಷ ಯಕ್ಷ ಶ ಶ ಶ ಹೇಳ.
ಯಾ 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 ಬರ್ಲಿಲ್ಲ. ಯಕ್ಷ ಬಂದದ್ದು ನಿಂತದ್ದು, ಮಾತಿಲ್ಲ ಕತೆ ಇಲ್ಲ, ರಗ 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 ಅಂತ ಬಂದದ್ದು ಬಡ.
ಹ ಹ ನನ್ನವರಿಗೆ ಬಿಡ್ಲಿಕ್ಕಿಲ್ಲ, ನನ್ನವರು ಬಿಡ್ಲಿಕ್ಕಿಲ್ಲ.
ಬಿಟ್ರೆ ಏಸಿಗೆ ಅಲ್ಲ,
ಏ ಅವಮಾನ ಸಹಿಸಿಕೊಳ್ಳುವವರಲ್ಲ.
ಹವಾಮಾನ ಅಲ್ಲ. ಆಹಾ, ಒಂದು ಪೆಟ್ಟು ಬಿತ್ತ ದೇವತೆಗಳಿಗೆ ಸಂತೋಷವಾಯಿತು.
ಹ ಹ ಹ್ಮ್
ಅಲ್ಲಿಂದಲೇ ಕುಣಿಯುವುದಕ್ಕೆ ಪ್ರಾರಂಭಿಸಿದ್ರು.
ಹ
ಮೇಲಿನಿಂದ ಗಾನ ಗಂಧ ಅವರ ಗಂಧರ್ವಾದಿಗಳ ಪದ್ಯ, ಯಕ್ಷ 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 ಚಿತ್ರಸೇನನ ಗಾಯನ, ಯಕ್ಷ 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 ಡಿಮ್ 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 ಒಂದು ಬಿಟ್ಟ ಡಿಮ್ ಡಿಮ್ ಡಿಮ್.
ಹ ಹ ನನ್ನವರಿಗೆ ಬಿಟ್ಟದನ್ನವರು ಹಾಗೆ ಹೇಳುವುದು ಸಂತೋಷದಿಂದ.
ಅವರು ಸಂತೋಷದಲ್ಲಿ ಕುಣಿಯುವುದು, ಬಿಡ್ಲಿಲ್ಲ, ನಿಂತಿದ್ರ.
ನನ್ನವರು ಹ ಹ
ಇವ ನಿಲ್ಲುವಾಗ ಅಲ್ಲಿ ತನಕ ಹೋದದ್ದು.
ಹ
ಹೀಗೆ ಕಾಲೆತ್ತಿದ್ದಾನೆ ಬರುವುದಕ್ಕಂತ ನಿಮ್ಮ ಗಂಡ ನೋಡಿದ್ರು.
ಏ ಹಾಗಲ್ವ, ಕೈ ಸನ್ನೆಯಲ್ಲಿ ಹೇಳಿದ್ದು ನಿಲ್ಲು. ಹ ಹ ಹ್ಮ್ ಹ
ಮುಂದೆ ಬಂದರೆ ಚತ್ತನ್ನ ಕಾಲು ಕತ್ತರಿಸೇನು ಕೈ ಕತ್ತರಿಸೇನು, ಅವ ಕೇಳಲಿಲ್ಲ. ರಗ ರಗ ಬಂದದ್ದು ಪಟಾಲ ಕೊಟ್ಟದ್ದೆ.
ನನ್ನವರಿಗೆ ಏನು ಮಾಡಿದ್ರ?
ನಿಂತಿದ್ರ ಅಲ್ಲಿಗೆ ಮಲಗಿದ್ದು.
ನನ್ನವರು ಹಾಗೊಂದು ಕ್ರಮ ಉಂಟವರು.
ಇರ್ಬೋದು, ನಿಮ್ಮಷ್ಟು ಅನುಭವ ಇಲ್ಲ ನನಗೆ.
ಆರ ಆರಂಭಿಸಿದ್ರ ಅಸ್ತ್ರ ಬಿಡುವುದಕ್ಕೆ ಜೊತೆಯಲ್ಲಿ ಹೋಗುದಿಲ್ವೇ ನನಗೆ?
ಅದು ಮೊದಲ ಬಾರಿಗೆ ಹೋದದ್ದಲ್ಲ, ನೋಡಿದೆ, ಎಳೆದು ಕಾಣುದಿಲ್ಲ, ಎಂತದಾಗಿಲ್ಲ, ನೋಡಿದೆ, ಮುಟ್ಟಿದೆ, ತಟ್ಟಿದೆ, ಎಬ್ಬಿಸಿದೆ, ಇಲ್ಲ.
ಹ ಹ ಏನಿಲ್ವಾ? ಹೋಗಿ ನೋಡ್ಬೇಕಿತ್ತು, ಮಾತಾಡಿಸ್ಬೇಕಿತ್ತು.